ನಾವೆಲ್ಲ ಜೊತೆ ಹೇಳೋಣ appu ಅಜರಾಮರ ಅಂತ. appu ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ. appu ಅಜರಾಮರ, appu ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ಕನ್ನಡದ ಕುವರ.
ಸೊ ಒಂದ್ ತುಂಬಾ ಬಹುಮಾನವನ್ನ ಬೇಡ ಅಂತೀರಾ? ಸೊ ಈ ಗಿಫ್ಟ್ ಅನ್ನ ನೀವೇ ನಿಮ್ ಕೈಯಾರೆ ನಮ್ಮ yuvarajkumar ಸರ್ ಅವ್ರಿಗೆ ಕೊಡ್ಬೇಕು. ಸೊ
ಈ ವೇದಿಕೆಯನ್ನ ಕಲ್ಪಿಸ್ಕೊಟ್ಟಂತ ಶ್ಯಾಮಣ್ಣ ಅವರು ವೇದಿಕೆ ಮೇಲೆ ಬರಬೇಕು. ನಮ್ಮ ಯುವರಾಜ್ ಸರ್ಗೂ ಕೂಡ ಒಂದು ಏನೋ ಒಂದು ಗಿಫ್ಟ್ ತಂದಿದ್ದೀನಿ, ಅದನ್ನ ನಾವಿಬ್ರು ಪ್ರೆಸೆಂಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಶ್ಯಾಮಣ್ಣ ಪ್ಲೀಸ್.
ನಮ್ಮ yuvarajkumar ಸರ್ ಅವರ ಪೇಂಟಿಂಗ್ ಅನ್ನು ಸಹ ಮಾಡಿದ್ದಾರೆ. ಸೊ ನಮ್ಮ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅವ್ರು ಹೇಳಿದ್ರು, ಅಭಿಮಾನಿಗಳೇ ದೇವ್ರು ಅಂತ. ಅಭಿಮಾನಿಗಳಿಗೆ ದೇವರಾದ್ರು ನಮ್ಮ appu ಸರು. ಸೊ ಈ ಒಂದು ಚಿತ್ರವನ್ನ ಬಿಡಿಸ್ಕೊಟ್ಟಂತ ನಮ್ಮ ಪುನೀತ್ ಅವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಸೊ ಈ ಒಂದು ಬಹುಮಾನ ನೀವು ಈ ಒಂದು ಗಿಫ್ಟ್ ನ ನೀವು ಅವ್ರಿಗೆ ನೀವೇ ನಿಮ್ಮ ಕೈಯಾರೆ ಕೊಡ್ಬೇಕು.
ನಿಮ್ಮ ಕೈಯಾರೆ ದಯವಿಟ್ಟು ನಮ್ಮ yuvarajkumar ಅವರಿಗೆ ಕೊಡಿ. ಆ, ನಮ್ಮ santhosh ananddram ಸರ್ ಅವರ ನಿರ್ದೇಶನದ ರಾಜ್ಕುಮಾರ್ ಸಿನಿಮಾದಲ್ಲಿ ಒಂದು ಬಹಳ ಅದ್ಭುತವಾಗಿ ಅರ್ಥಗರ್ಭಿತವಾಗಿ ಒಂದು ಲೈನ್ ಬರ್ದಿದ್ರು ಸರ್. ಅದು appu sir ಅವರು ಆ ಡೈಲಾಗ್ ಹೇಳಿದ್ರು. ಅದು ಯಾವ ರೀತಿ ಅಂತ ಹೇಳಿದ್ರೆ, ಆ ಈಗ ಸರ್ ಫಸ್ಟ್ ಗಿಫ್ಟ್ ನಮ್ಮ ಯುವರಾಜ್ ಪುನೀತ್ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಎಲ್ಲ ಒಂದ್ಸಲ ಜೋರಾದ ಚಪ್ಪಾಳೆ. ಪ್ರತಿಭಾ ಅವರೇ, ಇವತ್ತು ಚಾಮರಾಜನಗರ ಕಲಾವಿದರ ಸೂರು, ಜಾನಪದ ಕಲೆಗಳ ನಾಡು, ನಮ್ಮ ಮೇರ್ನಟ ವರ್ನಟ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ತವರೂರಲ್ಲಿ ಇವತ್ತು ನಮ್ಮ yuvarajkumar ಅವರ ಮೊದಲನೇ ಸಿನಿಮಾ, ಮೊದಲನೇ ಹಾಡು, ಅವರ ಅಜ್ಜಿ ಊರಲ್ಲೇ, ಆ ತಂದೆ ಅವರ ಫ್ಯಾಮಿಲಿಯಲ್ಲಿ ಎಲ್ಲರೂ ಬೆಳೆದಂತ ಊರು ಚಾಮರಾಜನಗರದಲ್ಲಿ ಇವತ್ತು ತುಂಬಾನೇ ಸೆಲೆಬ್ರೇಷನ್ ಆಗ್ತದೆ. ಸಂತೋಷ. ಹಾಗೆ ನಮ್ಮ ಕ್ರೌಡ್ ಒಂದ್ಸಲ ಜೋರಾಗಿ ಕೂಗಾಕ್ಸೋಣ. ಎಲ್ಲೆಲ್ಲಿ ಹಿಂದ್ಗಡೆ ಜನ ಇದ್ದಾರೆ ನೋಡಿ ಆ ಕಡೆ ಎಲ್ಲ.
ಹೌದಪ್ಪ, power star puneeth rajkumar sir ಅವರ ಎಲ್ಲ ಪವರ್ಫುಲ್ ಅಭಿಮಾನಿಗಳು ಒಂದ್ಸತಿ ಜೋರಾಗಿ ಸೌಂಡ್ ಮಾಡಿ.